ವಿಶ್ವದಲ್ಲಿ ಶ್ರೀಮಂತ ವ್ಯಕ್ತಿ ಅಂಬಾನಿ and groups and company. ಅಂಬಾನಿ ಅಂದರೆ ವಿಶ್ವದಲ್ಲಿ ಕೆಲವೇ ಶ್ರೀಮಂತರಲ್ಲಿ ಒಬ್ಬರು. ಅಂಬಾನಿಯವರ ಸ್ಟೋರಿ ಯಾಕೆ ಹೇಳಕ್ಕೆ ಬಂದಾನ ಕಾಕ ಅಂದ್ರೆ, ಅಂಬಾನಿ ಆ್ಯಂಡ್ ಗ್ರೂಪ್ ಇವತ್ತು ಕೋಟಿ ಕೋಟಿ ಜನರಿಗೆ ಉದ್ಯೋಗ ಕೊಟ್ಟಂಥ ಒಂದು ಮಹಾಕುಟುಂಬ. ಇವತ್ತು ನೋಡ್ರಿ, ಅವರು ಇಂಡಸ್ಟ್ರೀಸ್ಗಳನ್ನ ಮಾಡಿದಾರೆ, ಪರಿಶ್ರಮ ಪಟ್ಟಿದ್ದಾರೆ, ನಯಾ ಪೈಸೆ ಲೆಕ್ಕ ಮಾಡಿದಾರೆ, ಕೂಡಿಟ್ಟ ಹಣವನ್ನು ವಿನಿಯೋಗಿಸಿದಾರೆ, ಅನೇಕರಿಗೆ ಉದ್ಯೋಗಗಳನ್ನು ಕೊಟ್ಟಿದ್ದಾರೆ. ಅವರ ಮನೆಯಲ್ಲಿಯೇ 500ಕ್ಕಿಂತ ಹೆಚ್ಚು ಕೆಲಸಗಾರದಾರ. ಅವರ ಸಂಬಳ ಗೊತ್ತೈತೇನ್ರಿ? ಲಕ್ಷ ಲಕ್ಷ ರೂಪಾಯಿ ಸಂಬಳ ತಗೋತಾರೆ. ಒಬ್ಬೊಬ್ಬ ಗೆಜೆಟೆಡ್ ಆಫೀಸರ್ ತೊಗೊಳೋದಿಲ್ಲ, ಅಷ್ಟಷ್ಟು ಲಕ್ಷ ರೂಪಾಯಿ ತೊಗೋತಾರೆ. ಅಲ್ಲಿ ಕಾರ್ ಡ್ರೈವರ್ ಹಿಡ್ಕೊಂಡು, ಮನಿ ಸ್ವಚ್ಛ ಮಾಡೋನ್ ಹಿಡ್ಕೊಂಡು, ತೊಳೆಯವನ್ ಹಿಡ್ಕೊಂಡು, ಸೆಕ್ಯೂರಿಟಿ ಗಾರ್ಡ್ ಹಿಡ್ಕೊಂಡು, ವಾಚ್ಮೆನ್ ಹಿಡ್ಕೊಂಡು, ಅವರ ಬೆಂಗಾವಲ್ ಹಿಡ್ಕೊಂಡು ಲಕ್ಷ ಲಕ್ಷ ರೂಪಾಯಿ ಎಣಿಸ್ತಾರ ತಿಂಗಳ. ಅವರೇ ಅಂಬಾನಿ ಗ್ರೂಪ್ ಆ್ಯಂಡ್ ಕಂಪನಿ. ಇವತ್ತು ಅದೇ ಅಂಬಾನಿ ಇವತ್ತು ಮದುವೆ ಮಾಡ್ತಾರೆ. ಅಂಬಾನಿಯ ಸುಪುತ್ರ ಅನಂತ ಅಂಬಾನಿ ರಾಧಿಕಾ ಮರ್ಚೆಂಟ್ ಮದುವೆ ಆಕೈತ್ರಿ. ಆ ಮದುವೆಯು ಕೆಲವು ಝಲಕ ತೋರಿಸ್ತೀನಿ. ಆ ಝಲಕ ನೋಡ್ಯ ನಮಗೂ ಝಲಕಾತು. ಅದೆಂಥ ಝಲಕಂತಿ ಕಾಕ, ಏನು ಮದುವೆ? ಆಫ್ರಿಕಾದಿಂದ ಒಬ್ಬಾಕಿ ಡ್ಯಾನ್ಸರ್ ಬರ್ತಾಳ, ರಿಹಾನಾ ಅಂಥೇಳಿ. ಆಕೆಗೆ 65 ಕೋಟಿ ರೂಪಾಯಿ ಕೊಡ್ತಾರ್ರಿ ಡ್ಯಾನ್ಸ್ ಮಾಡಕ್ಕೆ. 65 ಕೋಟಿ ರೂಪಾಯಿ ಡ್ಯಾನ್ಸ್ ಮಾಡಕ್ಕೆ ಕೊಡ್ತಾರಂದ್ರೆ 700ರಿಂದ ಈ 1,000 ಕೋಟಿ ರೂಪಾಯಿ ಇವತ್ತು ಮದುವೆ ಖರ್ಚು ಆಕೈತಿ ಅನಂತ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ವಧುವರರಿಗೆ ಹಾರೈಕೆ ಮಾಡೋ ಸಲುವಾಗಿ. ಬಿಲ್ ಗೇಟ್ಸ್ನಂತವ್ರು ಬಂದಾರ್ರಿ ವಿದೇಶದಿಂದ. ಜಾಮನಗರದಲ್ಲಿ 3 ದಿನ ಅವರಿಗೆ ಆತಿಥ್ಯ ಸತ್ಕಾರ ಎಲ್ಲ VIP treatment. ಅಲ್ಲಿ ಎಂತಿಂಥ FRPS ಡಾಕ್ಟರ್ಗಳು ಅದಾರ ಅವ್ರ ಜೊತೆ ನೋಡಕ್ಕೆ, ಅವ್ರಿಗೆ ಅತಿಥಿಗಳ ಸತ್ಕಾರ ಮಾಡೋ ಸಲುವಾಗಿ. ಅಲ್ಲಿ ಅವರು ಎಂಟ್ರೆನ್ಸ್ ಆಗುವಂಥ ಝಲಕ್ ತೋರಿಸ್ತೀನಿ. ಆ ಝಲಕದ ಒಂದು ಉದಾಹರಣೆ ಹೇಳ್ತೀನಿ. ಆ ಯಾರ್ಯಾರು ನಟ ನಟಿಯರ ಬಂದಾರ, ಆ ನಟ ನಟಿಯರ ಎಲ್ಲಿ ಇರುವಂಥ ಒಂದು ಸೂಟ್ ಕೇಸ್ ಮತ್ತು ಆ ಹೆಣ್ಮಕ್ಕಳು ನಟಿಯರು ಹಾಕಿಕೊಳ್ಳುವಂಥ ವೆನಿಟಿ ಬ್ಯಾಗ್ಗಳ ಬೆಲೆ ಎಷ್ಟು ಗೊತ್ತೈತೇನ್ರಿ? ಒಂದು ವೆನಿಟಿ ಬ್ಯಾಗ್ 10 ಲಕ್ಷದಿಂದ ಪ್ರಾರಂಭ ಆಕೈತ್ರಿ 50 ಲಕ್ಷ ತನಕ. ಒಂದು ಸೂಟ್ ಕೇಸ್ 5 ಲಕ್ಷದಿಂದ 25 ಲಕ್ಷ ರೂಪಾಯಿ. ಒಂದು ಸೌದಿ ಮಾರ್ಕೆಟ್ಗೆ ಹೋಗಿದ್ನ, ದೊಡ್ಡ ಮಾರ್ಕೆಟ್ ಅದ ಮಾಲು. ಆ ಮಾಲದಲ್ಲಿ ಹೋಗಿ ಒಂದು ಜಗ್ಗು ಸೂಟ್ ಕೇಸ್ ಒಂದು 4 ಜೋಡ ಅರಿವಿ ಹಿಡಿತಾವ ಕೇಳಬೇಕು ಅಂತೇಳಿ ಹೋದಾಗ ಅವ ಏನು ಹೇಳ್ತಾನೆ ಗೊತ್ತೈತೇನ್ರಿ? ಈ 2.5 ಲಕ್ಷದಿಂದ ಪ್ರಾರಂಭ ಅಂದ ನನಗೆ. 2,50,000 ರೂಪಾಯಿದಿಂದ ಪ್ರಾರಂಭ ಹೋಗಿ ನಿಂದಿರ್ತೈತೆ 60 ಲಕ್ಷ ತನಕ.
ನಾ ಬ್ಯಾಗ್ ಮುಟ್ಟು ತಡ ಇಲ್ದ ಹೊರಗೆ ಬನ್ರಿ. 2.5 ಲಕ್ಷ ರೂಪಾಯಿ ಒಂದು ಬ್ಯಾಗು. ಆದರೆ ಇದೇ ಅಂಬಾನಿ ಕುಟುಂಬದಲ್ಲಿ ಆ ಏನು ಮದುವೆಗೆ ಬಂದಾರ ಅತಿಥಿಗಳು, ಆ ಅತಿಥಿಗಳಲ್ಲಿ ಇದ್ದಂಥ ಬ್ಯಾಗ್ಗಳು ಅವರು ಎಷ್ಟು ಸಾವಿರಾರು ಕೋಟಿ ಗಳಿಸಿರಬೇಕು. ನಟ ನಟಿಯರಂತೂ ಎಲ್ಲರ ಹತ್ರನೂ ಎಲ್ಲ ಆಟೋಮೆಟಿಕ್ ಬ್ಯಾಗ್ಗಳು ಅದಾವ. ಹೆಂಗೆ ಜಕ್ಕೋತ ಹೊಂಟಾರ ನೋಡ್ರಿ. ಅವರು ಹಾಕಿಕೊಳ್ಳುವ ಬಟ್ಟೆಗಳು ಎಷ್ಟು ಶ್ರೀಮಂತರು ಇರ್ಬೇಕು ರೀ, ಎಷ್ಟು ಕೋಟಿ ಗಂಟೆ ಕಿಮ್ಮತ್ತಿರಬೇಕು. 700ರಿಂದ 1,000 ಕೋಟಿ ರೂಪಾಯಿ ಇವತ್ತು ಅಂಬಾನಿ, ಅನಂತ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ದ ಮದುವೆ ಆಗ್ತೈತಿ. 65 ಕೋಟಿ ರೂಪಾಯಿ ತೆಗೆದುಕೊಂಡು ಒಂದು ಪಾಪ್ ಸಾಂಗ್ ಮಾಡ್ತಾಳ ರಿಯಾನ ಅನ್ನಕ್ಕೆ. ಆಕೆ ಎಷ್ಟು ಆಸ್ತಿ ಮಾಡಿರ್ಬೇಕ್ರಿಪ್ಪ? ಒಂದು ಶೋ ಮಾಡಕ್ಕೆ 65 ಕೋಟಿ ರೂಪಾಯಿ ತಗೋತಾಳ ಅಂದಮೇಲೆ ಎಂಥ ಸ್ಟಾರ್ ಹೋಟೆಲ್ದಾಗ ಇರ್ಬೇಕು ಆಕೆ. ಆಕೆ ಹಾಕಿಕೊಳ್ಳುವಂಥ ಬಟ್ಟೆ ಏನಿರಬೇಕು, ಆ ಡ್ಯಾನ್ಸರ್ ಎಂಥದಿರಬೇಕು. ಅದಕ್ಕಿಂತಲೂ ಭಾರಿ ಡ್ಯಾನ್ಸ್ ಮತ್ತು ಹಾಡುಗಾರರು ಭಾರತದಲ್ಲಿ ಇಲ್ಲವೇ? ಇದೊಂದು ಪ್ರಶ್ನೆ ಹೇಳ್ತೈತಿ. ಆದರೆ ದೇವರು ಒಬ್ಬೊಬ್ಬರಿಗೆ ಒಂದು ಕಲೆ ಕೊಟ್ಟಿರ್ತಾನೆ, ಒಬ್ಬೊಬ್ಬರಿಗೆ ಒಂದು ಚಮತ್ಕಾರಿ ಕೊಟ್ಟಿರ್ತಾನೆ, ಒಬ್ಬೊಬ್ಬರಿಗೆ ಒಂದೊಂದು ದೇಣಿಗೆ ಕೊಟ್ಟಿರ್ತಾನೆ. ನಾವು ರಿಹಾನ ಬಗ್ಗೆ ಅಸೂಯೆ ಪಡೋಕ್ಕಿಂತಲೂ ನಮ್ಮಲ್ಲಿಯೂ ಸಹಿತ ಅದಾರ, ಅವರು ಬೆಳಿಬೇಕನ್ನೋದು ಭಾವನೆ ನಮ್ಮದು. ಆದರೆ ಇವತ್ತು ಅನಂತ ಅಂಬಾನಿ, ಅಂಬಾನಿ ಗ್ರೂಪ್ಸ್ ಆ್ಯಂಡ್ ಮರ್ಚೆಂಟ್ದ ಸೊಸೆ ಬಂದಾಳ ರಾಧಿಕಾ ಮರ್ಚೆಂಟ್. ಯಾವ ರೀತಿ ಹೆಂಗೆಂಗೆ ಬರಾಕತ್ತಾರ ಅದನ್ನೆಲ್ಲ ಸಂಪೂರ್ಣ ಝಲಕ ತೋರಿಸ್ತೀನಿ. ಜೀವನದಲ್ಲಿ ಇಂಥ ಮದುವೆಗಳನ್ನು ನೋಡಕ್ಕೆ ಹೋಗ್ಬೇಕಾರೆ ಒಳಗೆ ಬಿಡಂಗಿಲ್ಲರಲ್ಲ, ಏನು ಮಾಡೋರು? ಆಯ್ದ ಅತಿಥಿಗಳು ಮಾತ್ರ. ಎಲ್ಲ ಡಿಟೆಕ್ಟರ್ಗಳು, ಎಲ್ಲ ಸಂರಕ್ಷಣೆಗಳು, ಪ್ರತಿಯೊಂದು ಡಾಗ್ ಸ್ಕ್ವಾಡ್ ಹಿಡ್ಕೊಂಡು, ಗನ್ಮ್ಯಾನ್ಗಳು ಹಿಡ್ಕೊಂಡು, ಕಣ್ಣಿಗೆ ಕಣ್ಣಿಟ್ಟು ಪ್ರತಿಯೊಂದು ಚಲನವಲನದ ಮೇಲೆ ತೀಕ್ಷ್ಣವಾಗಿ ನೋಡುವಂಥ ದುರ್ಬೀನ್ಗಳು, ಕ್ಯಾಮ್ರಾಗಳು ಅಲ್ಲಿರುವಾಗ ಅಲ್ಲಿ ಯಾರು ನಮ್ಮನ್ನು ಬಿಡುಗಡೆ ಮಾಡ್ತಾರ್ರಿ ಒಳಗಡೆ ಹೋಗಾಕ? ನಾವು ಮದುವೆಗಳು ನೋಡ್ತೀವಿ. ಇಲ್ಲಿ ಪ್ಯಾಲೇಸ್, ಅರಮನೆ, ಇದೇ ಕರ್ನಾಟಕ ರಾಜ್ಯದಲ್ಲಿ ಎಂತೆಂಥ ಬೃಹತ್ ಮದುವೆಗಳನ್ನ ನೋಡಿ ನಾವು ಹೌಹಾರಿದೀವಿ. ಆದರೆ ಇವು ಎಂಥ ಮದುವೆಗಳು! ಅವಳು ಹಾಕಿಕೊಳ್ಳುವಂಥ ಆ ವಧುವ ಬಟ್ಟೆನೇ ಹತ್ತತ್ತು ಕೋಟಿ ರೂಪಾಯಿ ಡೈಮಂಡದಿಂದ ಇರ್ತೈತೆ ಅಂದ್ರೆ ಆ ಹುಡುಗ ಹಾಕಿಕೊಳ್ಳುವಂಥ ಬಟ್ಟೆಗಳು ಎಲ್ಲಿಂದ ಇರ್ಬೇಕ್ರಿ? ಎಷ್ಟು ಕಿಮ್ಮತ್ತಿನ ಇರಬೇಕು? ವಿಚಿತ್ರ ಆಕೈತಲ್ರಿ. ಆದರೂ ಒಂದು ಹೆಮ್ಮೆ, ಭಾರತದಲ್ಲಿ 1,000 ಕೋಟಿ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ಕೊಳ್ಳುವಂಥ ಶ್ರೀಮಂತರು ನಮ್ಮ ಭಾರತದಾಗ ಅದಾರಂದ್ರೆ ನಮ್ಮ ಭಾರತ ಎಷ್ಟು ಹೆಮ್ಮೆಯ ನಾಡು ಅಂಥೇಳಿ ನಮಗೆ ಎಷ್ಟು ಹೆಮ್ಮೆ ಆಗ್ತೈತಲ್ರಿ. ಅದರ ಸಲುವಾಗಿ ಭಾರತ ಬಡವಲ್ಲ, ಭಾರತದಲ್ಲಿಯೂ ಇಂಥ ವಿಶ್ವ ಶ್ರೀಮಂತರದಾರ ಅನ್ನೋದು ಇವತ್ತಿನ ವಿಶೇಷ ಸ್ಟೋರಿ. ನೀವು ಇಂಥ ಸನ್ನಿವೇಶಗಳನ್ನು ನೋಡೋಕ್ಕಿಂತ ಮುಂಚಿತ ನೀವು ನಂಬರ್ ಒನ್ ಚಾನಲ್ ಯಾವಾಗಲೂ ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬರ್ ಆಗ್ರಿ. ಸಬ್ಸ್ಕ್ರೈಬರ್ ಆದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ತೈತಿ. ಇಂಥ ವಿದ್ಯಮಾನಗಳು, ಇಂಥ ಅದ್ಭುತ ಘಟನೆಗಳು, ಚಮತ್ಕಾರಿಕ ಘಟನೆಗಳು, ಮದುವೆಗಳು ಹೆಂಗೆ ಆಗ್ತಾವ, ಶ್ರೀಮಂತಿಕೆಯು, ಅವರ ವೆನಿಟಿ ಬ್ಯಾಗು ಮತ್ತು ಅವರ ಸುಟ್ಕೇಸ್ಗಳನ್ನು ತೋರ್ಸಾಕತ್ತೀನಿ. ಅವರು ಹಾಕಿಕೊಳ್ಳುವಂಥ ಬಟ್ಟೆಗಳ ಕಿಮ್ಮತ್ತುಗಳನ್ನು ಎಲ್ಲ ಹೇಳಿದ್ದೀನಿ. ಅದನ್ನು ಸಂಪೂರ್ಣ ದೃಶ್ಯ 2 ನಿಮಿಷ ನೋಡ್ತೀರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಅನಿಸಿಕೆಗಳನ್ನು ಹಾಕ್ರಿ. ಮತ್ತೊಂದು ಕಡಕ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.